ಕೃಷಿ ಹಾಗೂ ಆರ್ಥಿಕ ನೀತಿ ಖಂಡಿಸಿ ಸಂಘಟನೆಗಳು ಕೆಂಡ. ಕೇಂದ್ರ ಕಾರ್ಮಿಕ ಸಂಘಗಳಾದ C I T U, A I T U C, I N T U C, H M S, A I C C T U, L P F, U T U C ಸೇರಿದಂತೆ ಹತ್ತು ಸಂಘಟನೆಗಳಿಂದ ಮುಷ್ಕರಕ್ಕೆ ಕರೆ. ಇದರೊಂದಿಗೆ ಬ್ಯಾಂಕ್, ವಿಮಾ, ಸರ್ಕಾರಿ ನೌಕರರ ಸಂಘಗಳು ಕೂಡ ಸಾಥನ್ನ ನೀಡ್ತಾರೆ. ಕೇಂದ್ರದಿಂದ ಉದ್ಯೋಗ ಭದ್ರತೆಯನ್ನ ದುರ್ಬಲಗೊಳಿಸುವ ಹಾಗೂ ಕೃಷಿ ಜೀವನೋಪಾಯಕ್ಕೆ ಧಕ್ಕೆ ತರುವ ನೀತಿಗಳ ವಿರುದ್ಧ ಕೂಡ ಹೋರಾಟ. ನಾಳೆ ಬ್ಯಾಂಕ್ಗಳು ಯಾವುದೂ ಇರೋದಿಲ್ಲ, ಬ್ಯಾಂಕ್ಗಳು ಕೂಡ ಬಂದ್. ಕೃಷಿ ಜೀವನೋಪಾಯಕ್ಕೆ ಧಕ್ಕೆ ತರುವಂತಹ ವಿಚಾರಗಳು ಎಲ್ಲವೂ ಕೂಡ ನಡೀತಾ ಇದೆ. ಆ ಒಂದು ಕಾರಣಕ್ಕಾಗಿ ಬ್ಯಾಂಕ್ಗಳು ಕೂಡ ನಾಳೆ ಇರೋದಿಲ್ಲ. ಕೇಂದ್ರ ಸರ್ಕಾರದ ನೀತಿಯ ವಿರುದ್ಧ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇರುವಂತದ್ದು. ಒಡಿಶಾ ಸರ್ಕಾರ ಕೂಡ ಇದಕ್ಕೆ ಬೆಂಬಲವನ್ನ ಸೂಚಿಸಿದೆ. ಯಾವ ಕಾರಣಕ್ಕೆ ಬಂದ್ ಇದೆ ಅನ್ನೋದು ನೋಡೋದಾದ್ರೆ, ರೈತರ ಸಂಘಟನೆಗಳಾಗಿರುವಂತಹ ಸಂಯುಕ್ತ ಕಿಸಾನ್ ಮೋರ್ಚಾ ಮತ್ತು ಅಖಿಲ ಭಾರತ ಕಿಸಾನ್ ಸಭಾ ಸಂಪೂರ್ಣ ಬೆಂಬಲವನ್ನ ನೀಡಿದೆ. ಈ ಜಂಟಿಯ ಕ್ರಿಯೆಯಿಂದ ಮುಷ್ಕರಕ್ಕೆ ಬಲವನ್ನ ಬಂದಂತೆ ಆಗಿದೆ. ಅಖಿಲ ಭಾರತ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಮರ್ಜಿತ್ ಕೌರ್ ಅವರು ಹೇಳಿದಂತೆ ಮುಷ್ಕರದಲ್ಲಿ ಕನಿಷ್ಠ ಮೂವತ್ತು ಕೋಟಿ ಕಾರ್ಮಿಕರು ಭಾಗವಹಿಸಲಿದ್ದಾರೆ. ಈ ಒಂದು ದೇಶದಾದ್ಯಂತ ಆರ್ನೂರು ಜಿಲ್ಲೆಗಳ ಮೇಲೆ ಪರಿಣಾಮ ಬೀರುವಂತಹ ಸಾಧ್ಯತೆಗಳಿದೆ. ಇನ್ನು ಮುಷ್ಕರಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಕಳೆದ ವರ್ಷ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಸರ್ಕಾರ ಅಧಿಸೂಚನೆಯ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳು ಮುಖ್ಯ ಕಾರಣ ಅಂತ ಹೇಳಬಹುದು. ಅವರು ಅಸ್ತಿತ್ವದಲ್ಲಿರುವಂತಹ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ಬದಲಾಯಿಸುತ್ತವೆ. ಇನ್ನು ಕಾರ್ಮಿಕ ಸಂಘಟನೆಗಳು ಅವರನ್ನ ಕಾರ್ಮಿಕ ವಿರೋಧಿ ಅಂತ ಹೇಳಿ ಕರೆದಿದೆ. ಹೊಸ ಸಂಹಿತೆಗಳ ಒಕ್ಕೂಟ ನೋಂದಣಿಗೆ ಕಠಿಣ ಷರತ್ತನ್ನ ವಿಧಿಸುತ್ತೇವೆ, ಉದ್ಯೋಗ ಭದ್ರತೆಯನ್ನ ಕಡಿಮೆ ಮಾಡುತ್ತೇವೆ ಮತ್ತು ಉದ್ಯೋಗದಾತರಿಗೆ ನೌಕರಿ ನೌಕರರನ್ನ ನೇಮಿಸಿ ವಜಾಗೊಳಿಸೋದನ್ನ ಸುಲಭ ಮಾಡ್ತೇವೆ ಅಂತ ಹೇಳಿ ಆರೋಪ ಮಾಡಲಾಗಿತ್ತು. ಖಾಸಗೀಕರಣ ಮತ್ತು ನಿಶ್ಚಲ ವೇತನ ಹಾಗೂ ಸಾಮಾಜಿಕ ಭದ್ರತೆಯ ಕೊರತೆಯ ಬಗ್ಗೆಯೂ ಕೂಡ ಕಳವಳ ಇದೆ ಅಂತ ಹೇಳಲಾಗಿತ್ತು. ಇದಲ್ಲದೆ ಕಡು ಇನ್ನು ಇನ್ನು ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಷ್ಕರವನ್ನ ಮಾಡಲಾಗಿದೆ. ಕರಡು ಬೀಜ ಮಸೂದೆ ಆಗಿರಬಹುದು, ವಿದ್ಯುತ್ ತಿದ್ದುಪಡಿ ಮಸೂದೆ ಮತ್ತು ಭಾರತವನ್ನ ಪರಿವರ್ತಿಸಲಿಕ್ಕೆ ಸುಸ್ಥಿರದ ಬಳಕೆ ಮತ್ತು ಪರಮಾಣು ಶಕ್ತಿಯ ಪ್ರಗತಿ ಕಾಯ್ದೆಯನ್ನ ಹಿಂಪಡಿಬೇಕು ಅಂತ ಹೇಳಿ ಒತ್ತಾಯ ಮಾಡಲಾಗ್ತಾ ಇದೆ. M G N R E G A Mahatma Gandhi ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಮರುಸ್ಥಾಪನೆ ಮತ್ತು ಇನ್ನೂ ಸಾಕಷ್ಟು ವಿಚಾರಗಳನ್ನ ಮುಂದಿಟ್ಕೊಂಡು ನಾಳೆ ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಶಾಲಾ ಕಾಲೇಜುಗಳು ಹಾಗೂ ಬ್ಯಾಂಕ್ ಸೇವೆಗಳು ಎಲ್ಲವೂ ಕೂಡ ಬಂದ್. ನಾಳೆ ದೇಶದಾದ್ಯಂತ ಮುಷ್ಕರಕ್ಕೆ ಕರೆಯನ್ನ ನೀಡಲಾಗಿದೆ. ಯಾವೆಲ್ಲ ವಿಚಾರಗಳು ಅಥವಾ ಯಾವೆಲ್ಲ ಆ ಒಂದಿಷ್ಟು ಕೆಲಸಗಳಿದಾವ, ಅದೆಲ್ಲ ಕೆಲಸಗಳನ್ನ ನಾಳೆ ನೀವು ಮಾಡಿ ಮುಗಿಸ್ಕೋಬೇಕು. ಬ್ಯಾಂಕಿಂಗ್ ಸೇವೆಗಳು ಕೂಡ ನಾಳೆ ಇರೋದಿಲ್ಲ, ಸಾರಿಗೆ ಕೂಡ ನಾಳೆ ಇರೋದಿಲ್ಲ, ಶಾಲಾ ಮತ್ತು ಕಾಲೇಜುಗಳು ಕೂಡ ನಾಳೆ ಇರೋದಿಲ್ಲ, ಎಲ್ಲವೂ ಕೂಡ ಬಂದ್. ಸಾರಿಗೆ ವ್ಯವಸ್ಥೆ ಕೂಡ ಬಂದಾಗಿರುತ್ತೆ. ದೇಶದಾದ್ಯಂತ ಶಾಲೆಗಳು ಮತ್ತು ಕಾಲೇಜುಗಳು ಇತರ ಶಿಕ್ಷಣ ಸಂಸ್ಥೆಗಳನ್ನ ಮುಚ್ಚುವ ಬಗ್ಗೆ ಯಾವುದೇ ಅಧಿಕೃತ ಘೋಷಣೆಯನ್ನ ಮಾಡಿಲ್ಲ. ಆದಾಗ್ಯೂ ಕೂಡ ಕೇರಳ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಂಘಟನೆಗಳ ಬಂದ್ಗೆ ಅವರೇ ಬೆಂಬಲವನ್ನ ಘೋಷಿಸ್ತಾ ಇದ್ದಾರೆ. ಹಾಗಾಗಿ ಶಾಲಾ ಮತ್ತು ಕಾಲೇಜುಗಳನ್ನ ಮುಚ್ಚುವಂತಹ ಸಾಧ್ಯತೆ ಇದೆ. ಇನ್ನು ಪ್ರತಿಭಟನೆ ಮತ್ತು ಸಂಬಂಧಿಸಿದಂತಹ ರಸ್ತೆ ತಡೆಯುವಂತಹ ಕೆಲಸ ಆಗಿರಬಹುದು, ಇದು ಸಾರ್ವಜನಿಕ ಸೇವೆಗಳ ಸಹ ವ್ಯತ್ಯಯವನ್ನ ಕಾಣಬಹುದು. ಜೊತೆಗೆ ಮಾರುಕಟ್ಟೆ, ಅಂಗಡಿಗಳು, ರೆಸ್ಟೋರೆಂಟ್ ಸಹ ಮುಚ್ಚಬಹುದು. ಬ್ಯಾಂಕಿಂಗ್ ಸೇವೆಗಳ ಮೇಲೆ ಬಂದ್ ಬಿಸಿ ತಟ್ಟುವ ಸಾಧ್ಯತೆ ಇದೆ. Bank of Baroda, S B I, P N B ಹಾಗೂ ಅನೇಕ ಬ್ಯಾಂಕುಗಳು ಸೇವೆಯಲ್ಲಿ ವ್ಯತ್ಯಯವಾಗುವ ಸಾಧ್ಯತೆ ಇದೆ ಅಂತ ಹೇಳಿ ವರದಿ ಮಾಡಲಾಗಿದೆ. ನಾಳೆ ಬ್ಯಾಂಕ್ಗಳು ಕೂಡ ಇರೋದಿಲ್ಲ. ನಾಳೆ ದೇಶದಾದ್ಯಂತ ಮುಷ್ಕರಕ್ಕೆ ಕರೆ, ಹಲವು ಸಂಘಟನೆಗಳಿಂದ ಸಾಥ್.
ನಾಳೆ ದೇಶದಾದ್ಯಂತ ಮುಷ್ಕರ ಕರೆ, ಹಲವು ಸಂಘಟನೆಗಳ ಸಾಥ. ಕೇಂದ್ರ ಏನಿದೆ, ಕೇಂದ್ರದ ಖಾಸಗೀಕರಣ ವಿರೋಧ, ಗುತ್ತಿಗೆ ಪದ್ಧತಿ ನಿಲ್ಲಿಸುವುದು, ನಾಲ್ಕು ಕಾರ್ಮಿಕ ಸಂಹಿತೆಗಳ ವಿರುದ್ಧ ಎಂಜಿಎನ್ಆರ್ಇಜಿಎಗೆ ಪ್ರಾಸ್ತಾವಿಕ ಬದಲಾವಣೆಗಳ ವಿರೋಧ, ವಿದ್ಯುತ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ದೇಶ ಮಸೂದೆ ಹಿಂಪಡೆಯುವುದಕ್ಕೆ ಬಂದ್ ಇರೋದ್ರಿಂದ ರೈತರ ಜೀವನೋಪಾಯಕ್ಕೆ ಧಕ್ಕೆ ಬರುತ್ತದೆ ಅಂತ ಹೇಳಿ ಆರೋಪ. ನಾಳಿನ ಮುಷ್ಕರಕ್ಕೆ ಒಡಿಶಾ ಒಡಿಶಾ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೆಂಬಲವನ್ನ ನೀಡ್ತಾ ಇದೆ. ಮುಷ್ಕರಕ್ಕೆ ಹಿಮಾಚಲ ಪ್ರದೇಶದ ಸೇಬು ಬೆಳೆಗಾರರು ಕೂಡ ಸಾಥನ್ನ ಕೊಡ್ತಾ ಇದ್ದಾರೆ. ನಾಳೆ ದೇಶದಾದ್ಯಂತ ಬಂದ್. ಸೊ ಬಂದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಡಿಶಾ ಸರ್ಕಾರ ಇದನ್ನ ತೆಗೆದುಕೊಳ್ತಾ ಇದೆ. ದೇಶಾದ್ಯಂತ ಕಾರ್ಮಿಕ ಸಂಘಟನೆಗಳು ಈ ಕಾನೂನು ಕಾರ್ಮಿಕರಿಗೆ ಹಾನಿ ಮಾಡ್ತಾ ಇದೆ ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದ. ಕಾರ್ಮಿಕರು ದಿನಕ್ಕೆ ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಮತ್ತು ಕೃಷಿ ಕಾರ್ಮಿಕರು ವಂಚಿಸು ವಂಚಿತರಾಗುವ ಸವಲತ್ತುಗಳನ್ನ ಹಿಂಪಡಿಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಈ ಒಂದು ಹೋರಾಟವನ್ನ ಮಾಡಲಾಗ್ತಾ ಇದೆ. ಇದಲ್ಲದೆ ಬಹುಪಕ್ಷ ವ್ಯವಸ್ಥೆಯನ್ನ ರದ್ದುಗೊಳಿಸಬೇಕು ಮತ್ತು ಜಿಒ ಸಂಖ್ಯೆ ಐವತ್ತೊಂದರ ತಿದ್ದುಪಡಿಯನ್ನ ಸಹ ಅವರು ಒತ್ತಾಯಿಸಿದ್ದು, ಕೇಂದ್ರವು ತಂದಂತಹ ಕಾರ್ಮಿಕ ಸಂಹಿತೆಯನ್ನ ಯಾವುದೇ ಸಂದರ್ಭದಲ್ಲೂ ಕೂಡ ಕಮ್ಯುನಿಸ್ಟ್ ಒಪ್ಪುವುದಿಲ್ಲ ಅಂತ ಹೇಳಲಾಗ್ತದೆ. ಇವುಗಳನ್ನ ಒಕ್ಕೂಟವನ್ನ ಸಂಪೂರ್ಣವಾಗಿ ಅಳಿಸು ಹಾಕುವಂತಹ ಅಂಶಗಳು ಸೇರದೆ ಬಲವಾಗಿ ವಾದಿಸ್ತಾ ಇದ್ದಾರೆ. ಒಕ್ಕೂಟ ಹಕ್ಕುಗಳು ಮತ್ತು ಮುಷ್ಕರ ಹಕ್ಕುಗಳನ್ನ ಉಲ್ಲಂಘಿಸುವ ಹೊಸ ಕಾನೂನುಗಳಿದೆ. ಇದೇ ರೀತಿ ಆಯಾ ಸರ್ಕಾರಗಳು ಮತ್ತು ಕನಿಷ್ಠ ವೇತನ ಕಾಯ್ದೆಯನ್ನ ಜಾರಿಗೆ ತಂದಿಲ್ಲ. ಇದರಿಂದಾಗಿ ಕಾರ್ಮಿಕರು ಇ ಎಸ್ I ಮತ್ತು ಗ್ರ್ಯಾಚುಟಿ, ಪಿಂಚಣಿ ವಿಚಾರಗಳಲ್ಲಿ ತೀವ್ರ ಗೊಂದಲವನ್ನು ಅನುಭವಿಸ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳು ಆಗತ್ತೆ. ಇನ್ನು ನಾಳೆ ಬಸ್ಗಳು ಓಡಾಟ ಆಗೋದಿಲ್ಲ, ಬ್ಯಾಂಕುಗಳ ಸೇವೆ ಇರೋದಿಲ್ಲ, ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗತ್ತೆ ಅಂತ ಅಂದ್ಕೊಳ್ಳುತ್ತೇನೆ. ನಗರದಲ್ಲಿ ಮತ್ತು ಹಳ್ಳಿಗಳಲ್ಲಿ ಎರಡು ರೀತಿಯಾಗಿ ಇದು ಡಿವೈಡ್ ಆಗುತ್ತೆ. ನಿರುದ್ಯೋಗ ಸಮಸ್ಯೆ ಆಗಿರ್ಬೋದು ನಿವಾರಣೆ, ಉದ್ಯೋಗ ಸೃಷ್ಟಿಗೆ ಆದ್ಯತೆಯನ್ನು ಕೊಡುವುದಾಗಿರ್ಬೋದು, ನರೇಗಾ ವೇತನ ಹೆಚ್ಚಳ ಸೇರಿ ವಿವಿಧ ಬೇಡಿಕೆಗಳನ್ನು ಆಗ್ರಹಿಸಿ ಇದು ಕಾರ್ಮಿಕ ಸಂಘಟನೆಗಳು ದೇಶದಾದ್ಯಂತ ನಾಳೆ ಮುಷ್ಕರಕ್ಕೆ ಕರೆ ನೀಡಿದೆ. ಹೀಗಾಗಿ ಸಾರ್ವಜನಿಕ ಕ್ಷೇತ್ರದಲ್ಲಿ ವ್ಯತ್ಯಯವಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬ್ಯಾಂಕು, ಅಂಚೆ ಮತ್ತೆ ವಿಮೆ, ಕಟ್ಟಡ ನಿರ್ಮಾಣ ಕಲ್ಲಿದ್ದಲು ಕಾರ್ಮಿಕರ ಸಂಘಟನೆಗಳು ಮುಷ್ಕರಕ್ಕೆ ಕರೆಯನ್ನ ನೀಡಿದ್ದಾರೆ. ಸುಮಾರು ಇಪ್ಪತ್ತೈದು ಕೋಟಿಗೂ ಹೆಚ್ಚು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸುಮಾರು ಹತ್ತು ಕಾರ್ಮಿಕರ ಸಂಘಟನೆಗಳು ಈ ಮುಷ್ಕರದಲ್ಲಿ ಭಾಗವಹಿಸಲಿದ್ದಾರೆ. ಕೇಂದ್ರ ಸರ್ಕಾರದ ನೀತಿಗಳು ಕಾರ್ಮಿಕ, ರೈತ, ರಾಷ್ಟ್ರೀಯ ವಿರೋಧಿಯಾಗಿರುವಂಥದ್ದು, ಹಲವು ಕಾರ್ಪೊರೇಟರ್ಗಳಿಗೆ ನೆರವಾಗುವಂತಿದೆ. ಇವುಗಳನ್ನ ಸೇರಿ ನೀಡುವಂತೆ ಹಲವು ವರ್ಷಾನೇ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಲಾಗಿತ್ತು. ಆದರೆ ಇದ್ಯಾವುದೂ ಕೂಡ ಪರಿಗಣನೆಗೆ ತೆಗೆದುಕೊಂಡಿರಲಿಲ್ಲ. ಆ ಒಂದು ಕಾರಣಕ್ಕೆ ಮುಷ್ಕರ. ಭಾರತ ಬಂದ್ಗೆ ಹಿಮಾಚಲ ಪ್ರದೇಶ ಆಪಲ್ ಬೆಳೆಗಾರರ ಸಂಘ ಸಾಥ್. ದೆಹಲಿಗೆ ಮೆರವಣಿಗೆ ನಡೆಸಲಿಕ್ಕೆ ಯೋಜಿಸಿರುವಂತಹ ಆಪಲ್ ಬೆಳೆಗಾರರ ಸಂಘ ಈ ಮುಷ್ಕರದಿಂದ ಬ್ಯಾಂಕ್, ಸಾರಿಗೆ ಹಾಗೂ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳು ಮತ್ತು ಇತರ ಸೇವೆಗಳ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ. ಕರ್ನಾಟಕ, ಕೇರಳ, ಒಡಿಶಾ, ಅಸ್ಸಾಂ ಸೇರಿ ಹಲವು ರಾಜ್ಯಗಳಲ್ಲೂ ಕೂಡ ಮುಷ್ಕರಕ್ಕೆ ರೆಡಿಯಾಗಿದ್ದಾರೆ. ಸಾರ್ವಜನಿಕರನ್ನು ವಂಚಿತ ತಯಾರಿ ಮಾಡಲಾಗಿರುವಂಥದ್ದು, ಸೂಚನೆಗಳನ್ನ ನೀಡಲಾಗಿದೆ. ಎಸ್ ವೀಕ್ಷಕರೇ, ನಾಳೆ ಭಾರತ್ ಬಂದ್ ಅನ್ನ ಘೋಷಣೆ ಮಾಡಲಾಗಿದೆ. ಭಾರತ್ ಬಂದ್ಗೆ ಸಾಕಷ್ಟು ಆ ವಿಚಾರಗಳಿದೆ. ಅವಾಗಿಂದ ಅದನ್ನ ಹೇಳ್ತಾ ಇದ್ದೆ, ಯಾಕಾಗಿ ಭಾರತ್ ಬಂದ್ ಅನ್ನ ಮಾಡ್ತಾ ಇದ್ದಾರೆ. ನಿರುದ್ಯೋಗ ಸಮಸ್ಯೆ ನಿವಾರಣೆ, ಉದ್ಯೋಗ ಸೃಷ್ಟಿಗೆ ಆದ್ಯತೆಯನ್ನ ಕೊಡೋದು, ನರೇಗಾ ವೇತನ ಹೆಚ್ಚಳ ಸೇರಿ ವಿವಿಧ ಬೇಡಿಕೆಗಳನ್ನ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಬುಧವಾರ ದೇಶದಾದ್ಯಂತ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ. ಹೀಗಾಗಿ ಸಾರ್ವಜನಿಕ ಸೇವೆಗಳಿರುವುದಿಲ್ಲ, ಬ್ಯಾಂಕಿಂಗ್ ಸೇವೆಗಳಿರುವುದಿಲ್ಲ, ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳು ಬಂದಿರುತ್ತೆ, ಶಾಲೆಗಳಿಗೆ ಹೋಗಂಗಿರಂಗಿಲ್ಲ. ಕೇಂದ್ರ ಸರ್ಕಾರದ ನೀತಿಯ ನೀತಿಗಳು ಕಾರ್ಮಿಕ, ರೈತ, ರಾಷ್ಟ್ರೀಯ ವಿರೋಧಿಗಳಾಗಿದೆ ಅಂತ ಹೇಳಿ ಅವರು ನಾಳೆ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾಳೆ ದೇಶದಾದ್ಯಂತ ಬಂದ್ ಮಾಡಲಿಕ್ಕೆ ಸಕಲ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಇನ್ನು ಹತ್ತು ಸಂಘಟನೆಗಳಿಂತಲೂ ಜಾಸ್ತಿ ಸಂಘಟನೆಗಳು ಸೇರಿ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಹನ್ನೆರಡಕ್ಕೆ ಭಾರತ್ ಬಂದ್, ಶಾಲಾ ಕಾಲೇಜುಗಳು ಸೇರಿ ಇನ್ನೂ ಸಾಕಷ್ಟು ಕಡೆ ಬಂದ್ ಆಗುವಂತಹ ಸಾಧ್ಯತೆ. ಫೆಬ್ರವರಿ ಹನ್ನೆರಡಕ್ಕೆ ಅಂದರೆ ನಾಳೆ. ಏನು ಹೊಸ ನಾಲ್ಕು ಕಾರ್ಮಿಕ ಸಂಹಿತೆ, ಇಪ್ಪತ್ತೊಂಬತ್ತು ಹಳೆಯ ಕಾರ್ಮಿಕ ಕಾನೂನನ್ನು ಬದಲಾಯಿಸಿತು. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ನಾಲ್ಕು ಸಂ ಈ ಒಂದು ಕಾರ್ಮಿಕ ನೀತಿ ಸಂಹಿತೆಯನ್ನ ಜಾರಿಗೊಳಿಸಲಾಗಿತ್ತು. ಈ ನೀತಿಯನ್ನ ವಿರೋಧಿಸಿ ಕಾರ್ಮಿಕ ಸಂಘಟನೆಗಳು ಬಂದ್ಗೆ ಕರೆಯನ್ನ ಕೊಟ್ಟಿದ್ದ. ರೈತರಿಗೆ ಸಂಬಂಧಪಟ್ಟಿರುವಂತಹ ನೀತಿಗಳು, ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದ ವಿರೋಧ, ಸಸ್ಯ ಆಮದು ಹೆಚ್ಚಾಗಿ ಸ್ಥಳೀಯ ಬೆಲೆಗಳು ಕುಸಿತಾ ಇದೆ, ಇದರಿಂದಾಗಿ ರೈತರ ಆದಾಯಕ್ಕೂ ಕೂಡ ಹಾನಿ ಆಗ್ತಾ ಇದೆ ಅನ್ನುವಂಥದ್ದನ್ನ ರೈತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈಗಾಗಲೇ ಅಮೆರಿಕಾವು ಭಾರತೀಯ ಸರಕುಗಳ ಮೇಲಿನ ಸುಂಕವನ್ನ ಶೇಕಡಾ ಐವತ್ತರಷ್ಟು ಐವತ್ತರಿಂದ ಶೇಕಡ ಹದಿನೆಂಟಕ್ಕೆ ಇಳಿಕೆ ಮಾಡಲಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಸೋಯಾಬೀನ್ ಎಣ್ಣೆ, ಕೆಂಪು ಜೋಳ ಮತ್ತು ಪ್ರಾಣಿಗಳ ಆಹಾರದ ಬಳಕೆಯ ಡಿಡಿಎಸ್ ಆಮದಿನಿಂದ ಸ್ಥಳೀಯ ಬೆಲೆಗಳು ಕುಸಿತಾ ಇದೆ. ಈ ಒಂದು ಕಾರಣಕ್ಕಾಗಿ ನಾಳೆ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್. ಸುದ್ದಿ ನಿಮ್ಮದು, ವೇಗ ನಮ್ಮದು.